ಏ ಬರ್ಕ್ಲಿ, ಮೈ ಬಿಗ್ಯಾಕತೈತ್ಲಿ ಅಪ್ಪ, ಮೈ ಬಿಗ್ಯಾಕತೈತಿ. ಹಚ್ಚಿ ಬಾರ್ಲಿ ಬರ್ಕ್ಲಿ, ಲೇ ಬರ್ಕ್ಲಿ.
ಬನ್ನಿ ಸೌಕರ, ಎಣ್ಣೆ ತುಂಬಾಕತ್ತೀನಿ, ಹಂಗ್ಯಾಕೆ ಒದರ್ತೀರಿ?
ಲೇ ಎಣ್ಣೆ ಹಚ್ಚಲೇ, ಬಿಗ್ಯಾಕತೈತಿ ಮೈ.
ತೆಗೀರಿ ತೆಗೀರಿ.
ಏನ್ ತೆಗಿಬೇಕಲೇ?
ಬನೀನ್ ತೆಗೀರಿ.
ಬನೀನ?
ಹಾ.
ಮತ್ ಹಂಗ ಹೇಳ್ಬೇಕಲೇ, ತೆಗಿ ತೆಗಿ ಅಂದ್ರೆ ಏನ್ ತೆಗಿಬೇಕು ನಾನು? ಎಣ್ಣೆ ಹಚ್ಚ, ಕುಸ್ತಿ ಆಡ್ಬೇಕೀಗ ನಾನು.
ಹಚ್ತೀನಿ ಹಚ್ತೀನಿ.
ಲೇಟ್ ಆಗೈತಿ ಮುಂಚೆ ಇವತ್ತು, ಹಚ್ಚಲಿ, ಬಿಗ್ಯಾಕತೈತಿ. ಆ ಈ ಕಡೆ ಹಚ್ಚಲಿ, ಆ ಬಡಿಲಿ, ತಲಿ ಬಡಿಲಿ ತಲಿ. ಆ ಹಾ ಹಾ ಹಾ, ಈಗ ಸಮಾಧಾನ ಆತ್ ನೋಡ್ಲಿ. ಎಣ್ಣೆ ಯಾವಾಗ ಬಿತ್ತು, 10 ಮಂದಿ ಬರ್ಲಿಲ್ಲ, 10 ಮಂದಿ ಬರ್ಲಿ, ಅವ್ರನ್ನೆಲ್ಲ ನೆತ್ತೊಗಿತೀನಿ.
ಏ ಒಗಿತೀರಿ ಬಿಡ್ರಿ, ನೀವು ಒಗಿತೀರಿ, ಎಲ್ಲಾರು ಕೊಡ್ತೀರಿ.
ಒಗ್ಯಾದ.
ನಮಸ್ಕಾರ ರೀ.
ನಮಸ್ಕಾರಪ್ಪ.
ಹ್ಞೂ,
ಯಾರು ನೀನು? ಗುರ್ತಾಗ್ಲಿಲ್ಲ ನನಗೆ.
ನಾನು ಯಾರಂತೇಳಿ ದೇವ್ರಿಗೆ ಗೊತ್ತೈತ್ರಿ, ಸಾಕ್ರಿ.
ಹಾ, ದೇವ್ರಿಗೆ ಅಷ್ಟ ಗುರ್ತೈತಿ.
ಹ್ಞೂ ರೀ. ನೀವು ಯಾರಂತ ಗೊತ್ತಾಗಲಿಲ್ಲ.
ನಾನು ನಾ ಯಾರು ನಿನಗೆ ಗುರ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಇಡೀ ಕರ್ನಾಟಕಕ್ಕೆ ಗುರ್ತು ನಾ ಯಾರು ಅನ್ನೋದು.
ಹಾಂ ಹಾಂ,
ಹ್ಞೂ
ಇರ್ಲಿ ಬಿಡ್ರಿ.
ಹ್ಞೂ ಬಂದ್.
ನೀವು ಯಾರಂತ ಕರ್ನಾಟಕ ಗೊತ್ತು, ನಾವು ಯಾರಂತ ದೇವ್ರಿಗೆ ಗೊತ್ತು.
ಹ್ಞೂ ಹ್ಞೂ
ಅದು ಹಾಳಾಗಿ ಹೋಗಲಿ. ಇಲ್ಲೇ
ನೀನು ಬಂದ ವಿಷಯ?
ನಾನು ಬಂದ ವಿಷಯ ಏನಪ್ಪ ಅಂದ್ರೆ, ಏನಿಲ್ರಿ, ಅವ ಯಾವ ನಮ್ಮ ಮಂಗ್ಯನ ಮಗ ಪೈಲ್ವಾನ್ ಪಾಪಣ್ಣ ಅಂತಲ್ರಿ, ಅವ ಬೇಕಾಗಿತ್ತು ನಮ್ಗೆ.
ಹಾಂ,
ಅಲ್ಲೆಲ್ಲ ಕೇಳ್ಕೊಂತ ಬಂದೆ, ಅಲ್ಲಿರ್ತಾರೆ ನೋಡ್ರಿ ಅಂದ್ರೆ ಈ ಕಡೆ. ಅದಕ್ಕೆ ನಿಮಗೇನಾರ ಪರಿಚಯ ಅದಾನ ಅವ
ಪೈಲ್ವಾನ್ ಪಾಪಣ್ಣ.
ಪೈಲ್ವಾನ್ ಪಾಪಣ್ಣ?
ಪರಿಚಯ ನಂಗ, ಪರಿಚಯ ನನಗೆ ಅಗದಿ ಪರಿಚಯ ಅವ ನನಗೆ.
ಹಾಂ, ಅಗ್ರಿ. ಹೌದ್ರೇ?
ಹ್ಞೂ, ಅಲ್ಪ ಏನಾಗ್ಬೇಕಾಯ್ತು ಅವನ ಕಡೆಯಿಂದ ನಿಂಗೆ?
ನಡ್ರಿ, ಮನೆ ತೋರ್ಸಿ ನಡ್ರಿ. ಹಾಂ, ಏ ಮಂಗ್ಯನ ಮಗಳ ಕಡೆ ಒಂದು ಕೆಲ್ಸ ಇತ್ರಿ, ನಮ್ಮರೊಬ್ಬರು ಹೇಳಿ ಕಳ್ಸಿದ್ರು, ಒಂದು ಲೆಟರ್ ಕೊಟ್ರೆ ಐತಿ ಅಂದ್ರೆ ಕೊಡು, ಅವರೆಲ್ಲ ವಿಚಾರ ಮಾಡ್ತೀನಿ ಅಂತಂದಾರ. ಆ ಮಂಗ್ಯನ ಮಗನ ಎಲ್ಲಿ ಹುಡ್ಕೊಂತ ಹೋಗ್ಲಿ? ಅದಕ್ಕೆ ಈಗ ನೀವು ಸಿಕ್ಕಿದ್ದು ಚಲೋನ ಆತು ನನಗೆ.
ಹ್ಞೂ
ಹಾಂ, ಅವ್ರ ಮನೆ ತೋರಿಸ್ಬಿಟ್ರೆ ನಾವು ಅವನು ಏನು ವ್ಯವಹಾರ ನಾವು ಮಾಡ್ಕೊತೀವಿ, ನಿಮಗೆ ಯಾಕೆ ಸುಳ್ಳ ನಡಕ ಏನ್ರಿ?
ಹ್ಞೂ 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 ಹ್ಞೂ
ಹಾಂ, ಸುಮ್ಮನೆ ಯಾಕತ್ತ?
ಯಾವ ಪೈಲ್ವಾನ್ ಪಾಪಣ್ಣ ಮಂಗ್ಯನ ಮಗ ಅವ.
ಹೌದು ಹೌದು ಹೌದು. ಮತ್ತು ಏನು ಮಾಡ್ಬೇಕ್ರಿ? ಎಲ್ಲಿ ಮೂಲ್ಯಾಗ ಅದಾನ ಏನ ಅಲ್ಲಿ ಕೇಳಿಬಿಟ್ಲಿ ಎಲ್ಲಿ ಕುಂತಾನ ನೋಡ್ರಿ ಅಂತಂದ್ರೆ ಮಂಗ್ಯನ ಮಗ.
ಮಂಗ್ಯನ ಮಗ.
ಹಂಗಾಗಿ ಎಲ್ಲಿ ಹುಡ್ಕೊಂತ ಹೋಕ್ಕಿರಿ ಸಾಹೇಬ್ರೆ? ಹಾಂ, ನಿಮ್ಮಂಗೆ ಕುಂತು ಬಿಟ್ಟಿದ್ರಿ ಇಲ್ಲೇ ಇಟ ಸಿಕ್ ಬಿಡ್ತಿದ್ದ ಅವ. ಈಗ ಮತ್ತೆ ಹುಡ್ಕೊಂತ ಹೋಗ್ಬೇಕಲ್ಲ ನಾವನ್ನ, ಅದಕ್ಕೆ ಮಂಗ್ಯನ ಮಗನ ಮತ್ತು.
ಆ ಪಾಪಣ್ಣ ಮಂಗ್ಯನ ಮಗ.
ಮಂಗ್ಯನ ಮಗ.
ನಿನ್ನ ದೃಷ್ಟಿಯಾಗ.
ನನ್ನ ದೃಷ್ಟಿ ಒಳಗೇನ ಎಲ್ಲರ ದೃಷ್ಟಿಯಾಗ ಅಂತ ತಿಳ್ಕೊರಿ ಹೋಗ್ಲತ್ತಾಗ.
ಹ್ಞೂ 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 ಹ್ಞೂ
ಹಾಂ ಅಣ್ಣಾರ, ಸ್ವಲ್ಪ ಲಘು ಲಘು ತೋರ್ಸ್ ನಡ್ರಿ. ನಾವು ಮೊದ್ಲ ಅಲ್ಲಿ ಅವ್ರು ಲೆಟ್ರ್ ಕೊಟ್ರು ಹೋಗ್ಬೇಕು.
ಹ್ಞೂ ತಮ್ಮ, ಇಲ್ಲಿ ಊರಾಗ
ಹಾಂ ರೀ. ಹಾಂ,
ಪಾಪಣ್ಣ ಅನ್ನೋರು ಮೂರು ಮಂದಿ ಅದಾರಪ್ಪ.
ಮೂರು ಮಂದಿ.
ಹ್ಞೂ.
ಹಾಂ ಹಾಂ
ಒಬ್ಬ ಪೈಲ್ವಾನ್ ಪಾಪಣ್ಣ, ಇನ್ನೊಬ್ಬ ಹೋಟೆಲ್ ಪಾಪಣ್ಣ.
ಹಾಂ ಹಾಂ. ಹೋಟೆಲ್ ಪಾಪಣ್ಣ.
ಹ್ಞೂ.
ಅಯ್ಯೋ, ಹಾಂ ರೀ.
ಇನ್ನೊಬ್ಬ ಪಾಪಣ್ಣ ಇದ್ದ ಅವ.
ಹಾಂ,
ಹ್ಞೂ ಹ್ಞೂ
ಹೋದಾರೆ ಚಲೋ ಮಾಡಿದ್ನಲ್ರಿಪ್ಪ. ಇಲ್ಲಕ್ಕೆ ಮೂರು ಮಂದಿ ಹುಡುಕ್ಬೇಕಾಗಿತ್ತು ನಾನು.
ಹ್ಞೂ. ಅದಕ್ಕೆ ಆ ಲೆಟ್ರ್ ಕೊಟ್ರೆ ಆ ಲೆಟ್ರ್ ಯಾವ ಪಾಪಣ್ಣನ ನಿನಗೆ ಹೇಳ್ತೇನಪ್ಪ.
ಹಾಂ ಹಾಂ ಹಾಂ. ನೀವು ಹೇಳೋದು ಖರೆ ಐತಲ್ರಿ ಅಣ್ಣಾರ.
ಹ್ಞೂ
ಪುಣ್ಯ ಒಬ್ರು ಹೋಗಿದ್ದು ಚಲೋ ಆತು. ಈಗ ಇಬ್ರು ಪಾಪಣ್ಣೊಳಗೆ ಯಾರಂತ ಗೊತ್ತಾಗ್ಬೇಕು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಾಹೇಬ್ರೆ, ಹ್ಞೂ ಕೊಡ್ತೀನಿ ತಡ್ರಿ. ಹಾಂ ಅಣ್ಣಾರ, ತೋರಿ.
ಹ್ಞೂ.
ಇದು ನಮ್ಮ ತಂದೆಯವರು ಕೊಟ್ಟು ಕಳ್ಸ್ಯಾರ, ಅವ್ರ ಕೈಯಾಗ ಕೂಡ ಎಲ್ಲ ಹೇಳ್ತಾರಂತೇಳಿ. ಪಾಪಣ್ಣ ಮಂಗ್ಯನ ಮಗ ಅವನ ಕೈಯಾಗ
ಮಂಗ್ಯಾನ ಮ್ಯಾಗ ಪಾಪಣ್ಣ.
ಪಾಪಣ್ಣ.
ಅವ ಬೇಕು ನಿಂಗೆ. ಹ್ಞೂ, ಪೈಲನ್ನು ಪಾಪಣ್ಣ.
ಹಾಂ ನೋಡ್ರಿ
ಏ ಬದುಕಲಿ, ಇದು ಏ ಅಡ್ರೆಸ್ ನೋಡ್ಲೆ ಇದು. ಕೊಳ್ಳಿಪ್ಪ.
ಅಣ್ಣ, ಗೊತ್ತಾತ್ರಿ ಸಾಹೇಬ್ರೆ?
ಹ್ಞೂ ಹ್ಞೂ ಹ್ಞೂ.
ಗೊತ್ತಾಗ್ಲಿಲ್ಲ ನಿಮ್ಗೆ?
ಏನು ಗುರ್ತಾಕತು ಇದ್ರಾಗ ಇಂಗ್ಲೀಷ್ನಾಗ ಐತು.
ಹಾಂ ಹೌದ್ರಿ
ಇಂಗ್ಲೀಷಿಗೂ ನಮಗಂದ್ರೆ ಆಗಿ ಬರಂಗಿಲ್ಲಪ್ಪ.
ಹೌದ್ರಿ.
ಹ್ಞೂ.
ಈಗ ಹಂಗಾರ
ನೀನ ಓದಿ ಹೇಳ್ಬಿಡಪ್ಪ ಇದನ್ನ.
ನಾನು ಓದಿ ಹೇಳ್ಬೇಕಾತು. ಹಾಂ, ಆಗಲ್ಲೇನು ಮಾಡಿದ್ರಲ್ಲ ನೀವು?
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಇದ್ರಾಗ ಏನು ಬರ್ದಿಲ್ರಿ?
ಹ್ಞೂ ಹ್ಞೂ
ಪೈಲ್ವಾನ್ ಪಾಪಣ್ಣ, ರಂಜಿನಿ ಟಾಕೀಸ್ ಹತ್ತಿರ ಅಂಥೇಳಿ ಅಡ್ರೆಸ್ ರೀ.
ಹ್ಞೂ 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 ಹ್ಞೂ.
ಇದರೇ ಕರೆಕ್ಟ್ ರೀ? ಹಾಂ,
ಮಂಗ್ಯಾನವಾಗ
ಪೈಲ್ವಾನ್ ಪಾಪಣ್ಣ ಅವನ ಅಡ್ರೆಸ್ ರೀ ಇದು.
ಪಾಪಣ್ಣ. ಹ್ಞೂ ಹ್ಞೂ.
ಏನು ರೀ ಹೇಳ್ರಿ.
ಅಂದಂಗ ತಮ್ಯ, ಇದನ್ನ ಯಾರು ಕಳ್ಸ್ಯಾರ್ಲೆ ನಿಂಗೆ?
ಹಾಂ, ಏ ನಮ್ಮ ಅಪ್ಪಾರು ಪ್ರಕಾಶ್ ರೀ.
ಪಕ್ಯ.
ಎಲ್ಲ ಪಕ್ಯ ಪಕ್ಯ ಕಶ ನಿನ್ನದು.
ರೀ. ನೀವು ಯಾಕೆ ಪಕ್ಕೆ? ಯಾವ ಪೈಲ್ವಾನ್ ಪಾಪಣ್ಣ ನಮ್ಮಪ್ಪ ದೋಸ್ತರಂತ, ನೀವು ಪಕ್ಕೆ ಯಾಕಂತೀರಿ?
ಪಕ್ಯ ನಾನು ಬಾದಿ ದೋಸ್ತರು.
ಹೌದ್ರಿ?
ಹ್ಮ್.
ಓ, ಅಂದ್ರೆ ಪೈಲ್ವಾನ್ ಪಾಪಣ್ಣ ನೀವು ನಮ್ಮಪ್ಪಾರು ಭಾರಿ ದೋಸ್ತರು.
ಇಲ್ಲ ಪಕ್ಯ.
ಹಾ.
ಅಲ್ಯಾಗ.
ಹಾ, ಏ ಹಂಗಾರೆ ಪೈಲ್ವಾನ್ ಪಾಪಣ್ಣ ನಿಮ್ಗೆ ಅಗ್ದಿ ಆತ್ಮೀಯ.
ಏ ಭಾಳ ನೀನು.
ಹಾ.
ಭಾಳ
ಅದಕ್ಕೆ ಅಂತನ್ರಿ.
ಹ್ಮ್.
ಚಲೋ ಜಾಗಕ್ಕೆ ಬಂದೆ ನಾನು.
ನೀ ಚಲೋ ಜಾಗಕ್ಕೆ ಬಂದಿಪ್ಪ ಮಂಗ್ಯಾನ ಮನೆಗೆ.
ಹಾ, ನೀವಲ್ರಿ ಪೈಲ್ವಾನ್ ಪಾಪಣ್ಣ.
ಹ್ಮ್ ಹ್ಮ್. ಮಂಗ್ಯಾನಾಗ. ಹ್ಮ್
ನಡ್ರಿ, ಅಡ್ರೆಸ್ ಅಂತ ಗೊತ್ತಾತಲ್ರಿ, ನಡ್ರಿ ಹೋಗೋಣ.
ಹ್ಮ್ ಹ್ಮ್ ಹ್ಮ್. ಲೇ ತಮ್ಯ, ಲೇ ನೋಡ್ಲಿ ಯಾರು ಹೆಂಗ್ ಮಾತಾಡತ್ತಾನ.
ಹಾಂ ಹಾಂ
ಲೇ ತಮ್ಯ, ಪೈಲ್ವಾನ್ ಪಾಪನ್ ಯಾರಂತ ತಿಳ್ಕೊಂಡಿ ನೀನು?
ಹಾಂ ಅಣ್ಣಾರ. ಅದ ರೀ ಮಂಗ್ಯನ ಮಗ ಹೇಳಿಲ್ರಿ ಆಗಲೇ. ಮತ್ತೇನು ನೀವು ಅವ ಅವರು ಎಲ್ಲ ಫ್ರೆಂಡ್ಸ್ ಅಲ್ಲ, ಮಂಗ್ಯನ ಮಗ ಹೋದಲ್ಲ, ಕರೆಕ್ಟ್ ಹೇಳಿ ನಮ್ಗೆ.
ಹ್ಞೂನಪ್ಪ.
ಹಾಂ, ನೀವು ಹಂಗೆ ಕರಿತೀರನಲ್ಲ?
ಹ್ಞೂ, ಮಂಗ್ಯಾನ ಮಗ ಪಾಪಣ್ಣ.
ಹಾಂ ಹಾಂ ಹಾಂ
ಆ ಮಂಗ್ಯಾನ ಮಗ ಬೇರೆ ಯಾರಲ್ಪ, ನಾನೇ.
ಹಾಂ ಹಾಂ ಹಾಂ.
ನಾನಪ್ಪ ಮಂಗ್ಯಾನ ಮಗ ಪಾಪಣ್ಣ.
ಸಾಹೇಬ್ರ ನೀವ್ರಿ?
ಪೈಲ್ವಾನ್ ಪಾಪಣ್ಣ ಅಂದ್ರೆ ನಾನೇನಾ?
ಏ ನಂಗೆ ನೋಡಿದಾಗ ಅನಿಸ್ತ್ರಿ ನೀವು ಪೈಲ್ವಾನ್ ಪಪ್ಪಣ್ಣ ಅಂತೇಳಿ ಎಣ್ಣೆ ಗಿಣ್ಣೆ ಹಚ್ಚಿದ್ ನೋಡಿದ್ರೆ ಅನಿಸ್ತ್ರಿ, ಅನಿಸ್ತು.
ಹ್ಞೂ.
ನಾನು ಬೈದಿದ್ದೆ ಆ ಪಾಪಣ್ಣಗ್ರಿ, ಆ ಪಾಪಣ್ಣಗೆ, ನಿಮ್ಗಲ್ರಿ. ಹಾಂ, ಏನು ತಿಳ್ಕೊಳಕ್ ಹೋಗ್ಬಾರ್ರಿ.
ಲೇ ಮಗನ, ನಮ್ಮ ಮನೆಗೆ ಬಂದು ನನಗ ಬೈತೀವಿ
ಹಾಂ ರೀ, ನಾ ಯಾರು ಹೇಳಿ? ನೀವು ನಿಮ್ಮ ಫ್ರೆಂಡಿನ ಮಗ ಅದಲ್ಲ.
ಪಕ್ಕಿ.
ಹಾಂ ಹಾಂ, ಮತ್ತು ದಿನ ಬಾಯಿ ತಪ್ಪಿ ಅಂದ್ಬಿಟ್ಟೆ, ಮಂಗ್ಯಾನ ಮಗ ಅದು.
ಹ್ಞೂ, ಮಂಗ್ಯಾನ ಮಗ ಆಯ್ತ.
ಹಾಂ, ಹೊಟ್ಟೆ ಹಾಕ್ರಿ, ಹೊಟ್ಟೆ ಹಾಕ್ರಿ
ಹ್ಞೂ ತಮ್ಯ, ಆ ಪಕ್ಯ ನಿನಗ ನನ್ನಂತಲ್ಲಿ ಎದಕ್ಕೆ ಕಳ್ಸ್ಯಾನು?
ಅಣ್ಣಾರ. ಹಾಂ, ಎದಕ್ಕೆ ಕಳ್ಸ್ಯಾನಂದ್ರಿ, ನಾವು ದೊಡ್ಡ ಶ್ರೀಮಂತರಲ್ರಿ, ನಿಮ್ಗೆ ಗೊತ್ತೈತಿ.
ಹ್ಞೂ ಹ್ಞೂ
ಹಾಂ, ಹಾಗಾಗಿ ನಮ್ಗೆ ಶತ್ರುಗಳು ಬಾಳ್ರಿ ಅಣ್ಣಾರ.
ಹ್ಞೂ
ಹಾಗಾಗಿ ಹೋಗು ನಮ್ಮ ಪೈಲ್ವಾನ ಅವನ ಕಡೆ ಹೋಗಿ ಕಲ್ತು ಒಂದು 4 ಮಂದಿ ಎತ್ತು ಹೋಗ್ಯಂಗ ಬಾ ಅಂತ ಹೇಳ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ. ನಿನಗ ಪೈಲ್ವಾನ್ ಮಾಡಿ ಕಳ್ಸ.
ಹಾಂ ನೋಡ್ರಿ ಅಣ್ಣ.
ನೀ ಪೈಲ್ವಾನ್ ಆಗಿ ಹೋಗೋ ಇಲ್ಲಿಂದ.
ಹ್ಞೂ, ನಮಗೂ ಶತ್ರುಗಳು ಭಾಳ್ರಿ.
ಹ್ಞೂ ಹ್ಞೂ,
ಯಾಕಂದಿದ್ ಶ್ರೀಮಂತರು ನೋಡ್ರಿ, ನಿಮ್ಗೆ ಗೊತ್ತೈತಲ್ರಿ. ಹಾಂ, ಅದಕ್ಕೆ ರೀ ನಿಮ್ಮ ಕಡೆ ಹೋಗಿ ಕಲ್ತು ಬಾರ್ಲೆ ಮಗನ ಅಂತೇಳಿ ಲೆಟ್ರ್ ಕೊಟ್ಟಿದ್ರಿ ನಮ್ಮಪ್ಪ.
ಗುರ್ತಿತ್ತು. ಹ್ಞೂ ಹ್ಞೂ ಹ್ಞೂ. ಹೌದನ? 4 ಗಂಟೆಗೆ ಏಳ್ಬೇಕು, ಎದ್ದು 5 ಕಿಲೋಮೀಟ್ರ್ ಓಡ್ಬೇಕು.
ಹಾಂ ಹಾಂ, ಆಗಲಿ ಕೆಲಸ ಬಿಡ್ರಿ.
ಹ್ಮ್. ಇಲ್ಲಿ ನೋಡ, ಇಲ್ಲಿ ನೋಡಿ ಇಲ್ಲಿ.
ಹೌದಲ್ರಿ, ಅವ್ರದ್ದೇನ್ರಿ ಹೊಟ್ಟೆನೇ ಇಲ್ಲ.
ಏ ನಮ್ ನಾನು Pailwan papanna.
ಹೌದೌದು.
ನಮ್ಮ ಕಡೆ ಬಂದ್ರೆ ಹೆಂಗ್ ಮಾಡಿ ನೋಡವಂಗ. ಮುಂಚೆ ಇವನು ನೀನ್ ಹಂಗ ಇದ್ನ?
ಹ್ಞೂ ರೀ.
ಹ್ಞೂ, ಈ ಹೆಂಗ ನೋಡು.
ಹಾಂ ಹಿಂಗಾಗ್ಯಾರ ಬಿಡ್ರಿ.
ಏ, ನೀ ನನ್ನ ಕುಟ್ಟಾಗ ಒಂದು ತಿಂಗಳಿದ್ರೆ ಇವನಿಕ್ಕಿಂತ ತಳಗಾಕ್ತಿ ನೋಡಿ ನೀನು.
ಹಾಂ ಹಾಂ ಈಗ ಅದಾದ್ಮೇಲೆ ಮತ್ತೇನು ಮಾಡಕ್ಕೆ ಹಚ್ತೀರಿ?
ನಾಲ್ಕಂಟೆ ಕೇಳ್ಬೇಕು ತಮ್ಮ.
ಹಾಂ
ಒಂದು ಲೋಟ ಹುಲಿ ಹಾಲಿನ, ಹುಲಿದು ಹಾಲು ಕುಡಿಬೇಕು ಬಾ.
ಹಾಂ ಹಾಂ. ಓ, ಯಾರು ಹಿಂಡ್ಕೊಂಬರ್ತಾರ್ರಿ?
ಏ, ಇಲ್ಲದ ನೋಡು,
ಓ, ಹಂಗ ಅದಾರ ಬಿಡ್ರಿ, ಹುಲಿ ಹಾಲು ಹಿಂಡ್ಕೊಂಬರೋಂಗ ಅದಾರ ಅವ್ರು.
ಅವು ಹುಲಿ ಹೆಂಗದ ಅಂತ ತಿಳ್ಕೊಂಡು ನೀನು.
ಹಾಂ ಹಾಂ.
ನಾವು ಅದು ಹಿಂಡಂಗಿಲ್ಲ, ಇವನ ಹೋಗ್ಬೇಕು.
ಅಲ್ಲ ಅಲ್ಲ, ಅವ್ರು ಕೊಟ್ಟಾಗ ಒಮ್ಮೆ ಹೋಕೇನ್ರಿ.
ಏ ಹ್ಞೂ, ನೋಡಾಕ, ಹ್ಞೂ, ನೋಡಾಕ ಹೋಗು, ಹಿಂಡಾಕಲ್ಲ.
ಹಿಂಡಾಕಲ್ರಿ, ನೋಡಾಕ ನೋಡಾಕ. ಹ್ಞೂ ಹ್ಞೂ. ಇಲ್ಲ ಇಲ್ಲ.
ಹಾಂ, ಅವೆಲ್ಲ ಹಿಂಡ್ತಾನ.
ಹಾಂ, ಆನಿದ್ರಿ ಆನಿದ್ರಿ.
ಆನಿ ಹಾಲು ಕೊಡಾಕತ್ತಿದ್ದ ಬಂದಾಗಿದ್ದು, ಹಾಲು ಕೊಡದಿದ್ದಿಲ್ಲ.
ಬಂದಾಗೈತಿ.
ಆನಿ ಹಾಲು ಬಂದಾಗ್ಯಪ್ಪ.
ನಾನು ಬರೋದಕ್ಕೂ ಬಂದಾಗ್ಬೇಕ್ರಿ ಅದು.
ನಿನ್ನ ನಸೀಬ್ ಕೆಟ್ಟೈತೆ.
ಚಲೋ ಇದ್ದಿತ್ತಂದ್ರೆ.
ಜೇರ್ಕಸ್ತ ಆನಿ ಹಾಲು ನೀ ಕುಡ್ದು ಗಿಡ್ದಿದ್ರೆ ನೀವು ನೋಡು, ಕುಡ್ದು ಕುಡ್ದು ಹಿಂಗಾಗ ನೋಡಿ ಅವ.
ಹಾಂ, ಭಾರಿ ಆಗ್ಯಾರ ರೀ ಅವರು,
ಆನಿ ಹಾಲ ಹೊಡಿತಿದ್ದವ.
ಮಸ್ತ್ ಆಗ್ಯಾರ.
ಹ್ಞೂ, ಅಲ್ಲ ತಮ್ಮೆ, ಈಗ ನೀನು ಸೀಟಿ ಊರವಪ್ಪ, ಇಲ್ಲಿ ಹೊಂದ್ಕೊಳಕ್ ಆಗ್ಬೇಕಲ್ಲ ನಿನಗೆ.
ಹ್ಞೂ ಹಾಂ ರೀ. ಹ್ಞೂ ರೀ. ಏನು ಮಾಡೋದ್ರಿ, ನಮ್ಮ ಅಪ್ಪನ ಸಂಬಂಧ ಇವೆಲ್ಲ ಮಾಡಬೇಕ್ರಿ ನಾನು.
ಹಾಂ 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 ಹಾಂ, ಆತು ತಮ್ಮ, ನೀನು ಕಾಳಜಿ ಮಾಡಕ್ ಹೋಗ್ಬೇಡ.
ಹ್ಞೂ. ಹಾಂ ರೀ. ಹ್ಞೂ ರೀ.
ನಿನಗೆ ಪೈಲ್ವಾನ್ ಮಾಡ್ತೇನೆ ನಿನಗೆ.
ಹಾಂ ಹಾಂ ಹಾಂ
ಮಠ ಸಪ್ಪು ಊರಿಗೆ ಅಡ್ಡಾಡ್ಕೊಂಬಾ ಸಂಜೆ ಮಠ. ಊರು ದೊಡ್ಡದೈತಿ ನೋಡ್ಕೊಂಡು ಹಂಗ ಬಾ.
ಹಾಂ.
ಹಾಂ ಹಾಂ, ಹೋಗ್ಬಾ.
ಏ ಆಯ್ತು ರೀ. ಏ ಹೆಂಗ್ರಿ ಹಿಂಗಿದ್ರೆ ನಂಗೆ ಸಾಕ್ರಿ.
ಮಾಡ್ತೇನಾಗ ನಮ್ಮ ಪಕ್ಕಿಯನ್ ಮಗ ಅಂದ ಮಾಡಂಗಿಲ್ಲ ನಿಂಗೆ.
ಏ ಹ್ಞೂ ರೀ.
ಬಾ ನಡಿಲಿ, ಹೊಟ್ಟೆ ಹಸ್ತಾವು. ಆನಿ ಹಾಲಂತೂ ಬಂದಾದವ, ಹುಲಿ ಹಾಲದ ಕೂಡ ನಡಿಲೇ.
ಬರ್ರಿ, ಹೋಗೋಣ ಬರ್ರಿ, ಅವನ ಕುಡಿಯೋಣ.
ನಡಿ, ಹಿನ್ನಡಿ ನಡಿಲಿ.
ಏ ನಮ್ಮ ಹುಡುಗಿಗೆ ಕಾಳು ಹಾಕಾಕತ್ತಿ ನೀನು?
ಏ ನೀನು ಇಲ್ಲಿ ತನಕ ಬಂದು ನಾನು ಹುಡ್ಕೊಂಡು
ಆ ಬರೋಣ ಏನಿಗೆ?
ಏನಾತ? ಅದು ನಮ್ಮ ಹುಡುಗಿ, ನಿನ್ನ ಹುಡುಗಿ ಎಲ್ಲದ.
ನೋಡ ಹುಷಾರ, ಕರ್ಕೊಂಬರ್ತೀನಿ ನಮ್ಮ ಜನ ನಾಲ್ಕು ಜನಕ್ಕೆ.
ನೀ ಕರ್ಕೊಂಬಂದ್ರ ನಮಗೆ ಇಲ್ಲಿ ಪೈಲ್ವಾನ್ರು ಅಂತಂದ್ರ ಅವ್ರು ಆನಿ ಹಾಲು ಹುಲಿ ಹಾಲು ಕುಡಿತಾರ.
ಆ ಆ ಆ ನಮ್ಮ ಕಡೆ ನಾಲ್ಕು ಜನ ಹಂಗ ಹೊಡ್ತಾ ಹೊಡೆದ್ರ ಹಲ್ಲು ಬಾಯೆಲ್ಲ ಪಕ ಪಕ ಉಗುದಿರ್ಬೇಕು ನೋಡ.
ನಾನು ಅವ್ರು ಕರ್ಕೊಂಬರ್ತೇನೆ. ನೀನು ಪಕ್ಕ ಪಕ್ಕ ನಮ್ಮ ಪೈಲ್ವಾನ್ರದಾರ, ಅವ್ರು ಕರ್ಕೊಂಬರ್ತೇನೆ ನಾನು.
ಆ ನೋಡೋಣ ಯಾರು ಗಟ್ಟಿ ಅದಾರ.
ನೋಡ್ತೇನೆ.
ಹಂಗ ಎಲ್ಲ ಹಂಗ ಹೊಡೆದ್ರೆ ಹಿಂಗ ಹಿಂಗ ಹೊಡೆದ್ರೆ ಹಕ್ ಅನ್ಬೇಕು, ಹಂಗ ಹೊಡಿತಾರ.
ಈಗ ನಾ ಎಲ್ಲೆಲ್ಲಿ ಹೊಂಟೇನೆ ಅಲ್ಲೆಲ್ಲಿ ಬರಾಕತ್ತೀನಿ ನೀನು.
ಹೌದನ ಬರೋಣ, ನೀ ಅಲ್ಲಿರ್ತೀನಿ ಅಲ್ಲಿ ಇರೋಣ ಏನೀಗ?
ಆ ಹುಡುಗಿ ನನ್ನ ಇಷ್ಟಪಟ್ಟಾಳ, ನಿನ್ನಿಲ್ಲ.
ಹಾ ಅದು ನಂದದು ಫಿಗರ್, ನನ್ನ ಫಿಗರ್ಗೆ ನೀ ಕಾಳಾಗ್ತಿ. ಏ ನಿಂದ ಶರ್ ನೋಡ, ಮತ್ತೆ ಈ ಟದ್ದಿ ಹಿಂಗ್ ಹೊಡೆದೆ ಅಂದ್ರೆ ಒಳಗ ಹಾಕೊಂಡ್ಬಿಡ್ತಿ. ಓಡ
ನಾನು ಜಿಗದ್ ಹೊಡಿತೀನಿ, ಇಲ್ಲ ನಮ್ಮ ಪೈಲ್ವಾನ್ ಕರ್ಕೊಂಬರ್ತಾನೆ ಹೋಗಿ.
ಹುಷಾರ್ ನೋಡ ಮತ್ತೆ ಹಿಂಗ ಹಿಂಗ.
ನಮ್ಮ ಪೈಲ್ವಾನ ಕರ್ಕೊಂಬರ್ತಾನೆ. ನಿನಗೆ ಇಷ್ಟು ಮಾತಾಡಕತ್ತಿ ಅಂದ್ರೆ ನಮ್ಮ ಪೈಲ್ವಾನ ಕರ್ಕೊಂಬರ್ತಾನೆ.
ನನ್ನ ಕಡೆ 4 ಜನ ಅದಾರ. ಏನೇ ಅಲ್ಲ ಮಗ ಹಿಂಗ ಹೋದ, ಯಾರೋ ಪೈಲ್ವಾನ್ ಅಂತ ಕರ್ಕೊಂಬರ್ಲಿ, ನಾನು ಕೈ ನೋಡ್ಕೊಂತೀನಿ. ನನ್ನ ಹುಡುಗಿ ಮೇಲೆ ಕಣ್ಣಾಕ್ತಾನೆ ಬರ್ಲಿ, ನೋಡ್ತೇನೆ ಅವನು.
ಏನ್ ಆರಾಮ ಆಕತ್ಪಾ ಹುಲಿ ಹಾಲು.
ಪೈಲ್ವಾನ್ರ
ಏ ಯಾಕೋ ಯಾಕೆ ಇಷ್ಟು ಗಾಬರಿಂದ ಬರಾಕತ್ತೀಯೋ?
ಪೈಲ್ವಾನ್ರ, ನಮ್ಮೂರು ಹುಡುಗ ಇಲ್ಲಿ ಬಂದ್ಬಿಟ್ಟಾನ್ರಿ ಅವ.
ಹಾ ಹಾ ಹಾ
ನನ್ನ ಹೊಡಿತೀನಿ ಅಂತ ಕುಂತಾನ್ರಿ.
ಹಾ ಹಾ
ಯಾಕಂದ್ರಿ ಆ ಇಬ್ರು ಕೂಡಿ ಒಂದ ಹುಡುಗಿಗೆ ಲವ್ ಮಾಡ್ತಿದ್ದೀರಿ. ಹಂಗಾಗಿ ಅವ ನನ್ನ ಹುಡ್ಕೊಂಡು ಈ ಊರ ತನಕ ಬಂದ್ಬಿಟ್ಟಾನ್ರಿ. ನಾನು ಹೊಡಿತೀನಿ ಅಂತ ಕುಂತಾನ್ರಿ ಪೈಲ್ವಾನ್ರ, ಹೊಡಿತೀನಿ ಅಂತ ಕುಂತಾನವ.
ಅಲ್ಲೋ, ಅವ್ನ್ ಹೇಳ್ಬೇಕಾಯ್ತು ನಮ್ಮ Pailwan Papanna ಅದಾನ ಅಂತೇಳಿ.
ಹಾಂ, ಈಗ ಹೇಳಿದ್ನಿ ರೀ, ನಮ್ಮ ಪೈಲ್ವಾನ್ರ ಕರ್ಕೊಂಬರ್ತೀನಿ, ನೀ ಇಲ್ಲೇ ಇರಲಿ ಅಂತ ಹೇಳ್ದೆ ಬಂದೆ, ಹೇಳಿ ಬಂದೇನಿ.
ಹಾ ಹ್ಮ್ ಹಾ
ನೀವು ಬರ್ರಿ, ಹೊಡ್ಯಾಕ ಹೋಗೋಣ ಬರ್ರಿ.
ಏ ಎಷ್ಟು ಮಂದಿ ಅದಾರ ಅವ್ರು?
ಹಾಂ, ಒಬ್ಬನ ಅದಾನ.
ಒಬ್ಬನೇ ಒಬ್ಬನದಾನೆ.
ಹ್ಞೂ ರೀ, ಒಬ್ಬನ ರೀ.
ನೀ ಬಂದಿದ್ ನೋಡಿದ್ರೆ ಒಂದ್ 50 ಮಂದಿ ಬಂದಾರ ಅಂತ ತಿಳ್ಕೊಂಡಿದ್ನಲ್ಲ ನಾನು.
ಏ ನನ್ಗೆ ಹೆದರಿಕೆ ಆಗ್ಬಿಡ್ತೀರಿಪ್ಪ.
ಒಬ್ಬ ಹೇಳಿದ್ರಿ ಓಡಿ ಬಂದಿ.
ಹ್ಞೂ ರೀ, ಯಾವ ಸ್ವಲ್ಪ ಓಡಾಡದಾನ್ರಿ ಹಿಂಗಾಗಿ.
ಎಂತ ಓಡಾಡಿದ್ರೇನು ಇದು ಹುಲಿ ಹಾ
ಹಾಂ, ಹಾಲು ಕುಡ್ದಿದ್ರಿ. ಹಾಂ ಹಾಂ,
ಇಲ್ಲಿ ನೋಡಿ ಇಲ್ಲಿ. ಆ
ಆನಿದು ಹಾಲು ಕುಡ್ದಿದ್ದು. ಹಾಂ, ಇದು ರೀ.
ಇದು ಕಿರುಬಳ್ ಹೌದಲ್ಲ? ಇದು ಇದು ಕಿರುಬಳ್ಳಲ್ಲ, ಈ ಉಗುರಿಂದ ಹಿಂಗ ಚಿಮ್ಮಿ ಬಿಟ್ನಂದ್ರ
ಹ್ಞೂ ರೀ. ಹಾಂ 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 ಹಾಂ, ಅಲ್ಲ ಅಲ್ಲ. ಹಾಂ,
ಅವ ಹೋಗಿ ನಿಮ್ಮೂರ ಬಿದ್ದಿರ್ಬೇಕವ.
ಏ ಪೈಲ್ವಾನ್ರ ಬರ್ರಿ, ಹೇಳ್ತಾನೆ, ಹೋಗೊಂಬರ್ರಿ ಅವನ ಕಡೆ
ಹ್ಮ್ ನಡಿಯೋ ತೋರ್ಸ್ ನಡಿಯೋ. ಏನು ಒಂದ್ 50 ಮಂದಿ ಬಂದಾರ ನಂಗ ಬಂದಿ ಬಾ.
ಬರ್ರಿ ಬರ್ರಿ.
ನಡಿ ನಡಿ ನಡಿ.
ಅಲ್ಲಿ ಆ ಕಡೆ ಈ ಕಡೆ ನೋಡತ್ತಾರ ನೋಡ್ರಿ, ಅವನ ರೀ.
ಹಾ ಇವನೇ ಇವನೇ ಬಾ ಹೋಗಮ್ಮ, ನೋಡ್ಕೊಳ ನನ್ನ ಕೈ.
ಹ್ಞೂ ರೀ, ಇವನ ರೀ. ರೀ ನಾ ಬ್ಯಾಡ್ರಿ, ನಾನು ದೂರ ನಿಂತು ನೋಡ್ತಿರ್ತೇನೆ ರೀ.
ಹಾ ಹಾ ಹ್ಮ್
ನೀವು ಹೇಳಿದ್ರೆ ನಿಂಗೆ ಚಿಮ್ ಬಂದ್ಬಿಡ್ರಿ ಅವಂಗೆ.
ಹಾ ಹಾ ಸರಿ ಸರಿ, ನಾ ಹೋಗ್ಬರ್ತೀನಿ ಸರಿ.
ಹಾಂ ಹಾಂ ಹಾಂ.
ಸಾಹೇಬ್ರ, ಯಾರನ್ನ ಹುಡ್ಕಂಗ್ ಕಾಣಕತ್ತೈತಿ ನೀವು?
ಇಲ್ಲೊಬ್ಬ ಹೋದ ಹಿಂಗ, ನನ್ನ ನೋಡಿ ಹಿಂಗ ಓಡ್ ಹೊಂಟಿದ್ದೆ, ಅದಕ್ಕೆ ಕೇಳಿ ಹುಡ್ಕೊಂಡ್ ಬಂದಿದ್ದೆ ನಾವನ್ನ.
ಹಾ, ಹೌದ್ರಿ?
ಹಾ.
ಎದ್ರ ಸಂಬಂಧ ಸಾಹೇಬ್ರ?
ಹಾ,
ಎದ್ರ ಸಂಬಂಧ ರೀ?
ಅವನಿಗೆ ಹೊಡಿಬೇಕಾಗಿತ್ತಿ.
ಆ ಎದ್ರ ಜಗಳ ಮಾಡಬಾರ್ದ್ರಿಪ್ಪ.
ಹಾ, ಅದಕ್ಕೆ. ಹಾ,
ಹ್ಞೂ, ಜಗಳ ಮಾಡಬಾರ್ದ್ರಿಪ್ಪ, ಹಂಗೆಲ್ಲ ಚಲೋ ಅಲ್ಲ ಅದು.
ಹಂಗ ಕರ್ಕೊಂಬಂದು ಹೊಡಸ್ಬೇಕಂತ ಬಂದಿದ್ದೆ, ಹಿಂಗ ಓಡ್ ಬಂದವ.
ಹಾಂ, ಇಲ್ಲ ತಮ್ಮ, ಹಂಗೆಲ್ಲ ಜಗಳ ಮಾಡಬಾರ್ದು, ಚಲೋ ಅಲ್ಲ ಅದು. ಮನೆ ತನಕ ಜಗಳ ಮಾಡಬಾರ್ದು, ಹೋಗಪ್ಪ.
ಹಾ, ಅವ ನನ್ನ ಹುಡುಗಿ ಮ್ಯಾಗ ಕಣ್ಣಾಕ್ಯಾನವ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದೆ ಹಂಗ.
ಹಾಂ, ಇರ್ಲಿಪ್ಪ, ಇರ್ಲಿ, ಸಮಾಧಾನ ಮಾಡ್ಕತ್ತಮ್ಮ.
ಹಾ
ಬೇಡ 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 ಹೋಗು, ಬ್ಯಾಡ ಹೋಗು, ಹೊಡೆದಾಡ ಚಲೋ ಅಲ್ಲ, ಹೋಗಪ್ಪ ತಮ್ಮ, ಮನೆಗೆ ಹೋಗು, ಊರಿಗೆ ಹೋಗು.
ಹಾ, ನೀ ಹೇಳಿಂದ ಹೊಂಟೆ ನಾನು.
ಹಾಂ, ಹೋಗಪ್ಪ, ಹೋಗು, ಊರಿಗೆ ಹೋಗು, ಊರಿಗೆ ಹೋಗು.
ಹಾ ಹಾ, ಆತು.
ಹಾಂ, ಹೊಡೆದಾಡ್ಬೇಡ್ರಿ. ಹಾಂ ಹಾಂ ಹಾಂ, ನಡಿಯಪ್ಪ, ನಡಿ ನಡಿ ನಡಿಯಪ್ಪ, ನಡಿ.
ಹಾ.
ಪೈಲ್ವಾನ್ರ, ಏನ ಇದರಲ್ಲಿ ಚಿಪ್ ಮುಗ್ದಿರ್ಬೇಕಲ್ಲ?
ಏನ
ಹಾಂ
ಪೈಲ್ವಾನ್ ನೋಡಿದ ಗುಟ್ಟೆ ಬರೀ ನನ್ನ ಮಾತು ಕೇಳಿದವ.
ಹಾಂ ಹಾಂ,
ಇಲ್ರಿ, ನಿಮ್ಮ ನೀವು ತಂಟೆಗೆ ಹೋಗಂಗಿಲ್ಲ ಅಂತ ಹೋಗ್ಬಿಟ್ಟ ಊರಿಗೆ.
ಹೌದಾ?
ಇನ್ನು ಮೇಲೆ ನಿನಗೆ ತಂಟೆಗೆ ಬರೋದಲ್ಲ, ನೀನು ಜೊತೆ ಜಗಳಕ್ಕೆ ಬರೋದಲ್ಲವ, ಹಂಗ ಮಾಡಿ ಕಳ್ಸಿ ನಾನು.
ಹಾಂ ಹಾಂ, ಅಲ್ಲ ರೇ, ಯಾಕೆ ಸುಳ್ಳು ಹೇಳ್ತೀರಿ? ಹುಲಿ ಹಾಲು ಮತ್ತು ಆನೆ ಹಾಲು ಅಂತ ಒಮ್ಮೆ ಕುಡ್ದಿದ್ರಲ್ಲ, ಅವನ ಹಿಂಡ್ಕೊಂಬರ್ದ ಅಂತ ಹೋಗಿ ಹಿಂಡ್ಕೊಂಬರ್ತಿದ್ದಿಲ್ಲ, ಹೊಳ್ಳಿ ಅಲ್ಲೇ ಇರ್ತಿದ್ದ.
ಏ ತಮ್ಮ,
ಯಾಕೆ ಹೇಳ್ತೀರಿ ಇಂಥವೆಲ್ಲ ಸುಳ್ಳು ಸುಳ್ಳು?
ಏ ತಮ್ಯ,
ಹಾಂ
ಬೇಜಾರಾಗಬೇಡಪ್ಪ. ಏನ ಸ್ವಲ್ಪ ಜೀವನಕ್ಕೆ ಬಿಲ್ಡಪ್ ಕೊಡ್ಕೊಂತ ಜೀವನ ಮಾಡಾಕತ್ತೀನಿ. ಅವು ಹುಲಿ ಹಾಲಲ್ಲವು, ಪಾಕೆಟ್ ಹಾಲು.
ಹಾಂ, ನಾ ಅನ್ಕೊಂಡೆ ನಿಮ್ಮನ್ನು ನೋಡಿದ್ರೆ ಪಾಕೆಟ್ ಹಾಲ ಕುಡಿರದಿರಿ ನೀವು ಅಂತೇಳಿ. ನಮ್ಮಪ್ಪ ಹೇಳಿ ಕಳ್ಸಿದ್ಕೆ ನಾ ಬಂದೆ.
ಏ ತಮ್ಮೆ, ಬೇಜಾರಾಗಕ್ಕೆ ಹೋಗ್ಬೇಡ.
ಹಾಂ ಹಾಂ,
ಅದ ಹೇಳಿದ್ನಲ್ಲ,
ಏನಂತ
ದುಡಿಯಾಕಂತೂ ಆಗಂಗಿಲ್ಲ.
ಎಲ್ಲಾಕತಿ?
ಮತ್ತಿಂಥವು ಏನಾರ ಬಿಲ್ಡಪ್ ಕೊಡ್ಕೊಂತ ಮಾಡೋಣ ಅಂತ ಮಾಡಿದ್ನಪ್ಪ.
ಹಾಂ,
ಬೇಜಾರೇನಾಗಕ್ಕೆ ಹೋಗ್ಬೇಡಪ್ಪ.
ಅವ್ನು ನೋಡಿದ ಕೂಡ್ಲೆ ಅವ್ನು ನಡ್ಗದೇನು ಅಲ್ಲ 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 ಅಲ್ಲ, ನಾನು ಮರಿ ನಿಂತೆಲ್ಲ ನೋಡಿದೆ. ನಿಮ್ಮಂತ ಕಟ್ಕೊಂಡು ಹೇ, ನಾನು ಬೇರೆ ಪೈಲ್ವಾನ್ರ ಕಡೆ ಕಲ್ತೆ ಬಂದು ತೋರಿಸ್ತೇನೆ.
ಆತಪ್ಪ, ಹಂಗ ಮಾಡ. ನೀನು ಮಾಡಾಕ ಹೋದಿ, ಎಲ್ಲ ಟೊಪಿಗೆ ಆಗ್ಬಿಡ್ತು ನನಗೆ ಇದು ಕೆಲಸ. ಈ ಜೀವನದಾಗ ಎಂದು ಈ ಸುಳ್ಳು ಹೇಳಿ ಜೀವನ ಮಾಡಬಾರ್ದು ನೋಡಪ್ಪ.